ಮತ್ತೊಂದು ಸಂಭ್ರಮ, ಮತ್ತೊಂದು ಅಭೂತಪೂರ್ವ ಯಶಸ್ಸು. ಉಮೇಶ್ ಕುಮಾರ್ ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿ. ಶ್ರೀ ವಿಶ್ವಕರ್ಮ ಸೇವಾ ಪ್ರತಿಷ್ಠಾನದ ವತಿಯಿಂದ ಮತ್ತೊಂದು ಐತಿಹಾಸಿಕ ಕಾರ್ಯಕ್ರಮ. ಶ್ರೀ ಶಿವಸುಜ್ಞಾನ ತೀರ್ಥ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಜ್ಞಾನಪೀಠ ಪುರಸ್ಕೃತ ಸಾಹಿತಿಗಳಾದ ವಿಶ್ವಕರ್ಮ ಸಮಾಜದ ಮುಕುಟ ಮಣಿಗಳಾದ ಡಾಕ್ಟರ್ Chandrashekhar Kambara ಅವರ ಮಾರ್ಗದರ್ಶನದೊಂದಿಗೆ ಪ್ರತಿಷ್ಠಾನದ ಸಂಸ್ಥಾಪಕ ಕಾರ್ಯಾಧ್ಯಕ್ಷರಾದ Dr. BM Umesh Kumar ಅವರ ಸಾರಥ್ಯದಲ್ಲಿ ಶ್ರೀ ವಿರಾಟ್ ವಿಶ್ವಕರ್ಮ ಮಹೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ 2024 ಅತ್ಯಂತ ವೈಭವದಿಂದ ಜರುಗಿತು.
ಈ ಸಮಾರಂಭವು ಇಡೀ ನಾಡೇ ಸಂಭ್ರಮಿಸೋ ಉತ್ಸವವಾಗಬೇಕು ಅನ್ನೋದು Dr. BM Umesh Kumar ಅವರು ಮತ್ತು ನಮ್ಮ ಸಂಘದ ಒಂದು ಮುಖ್ಯ ಧ್ಯೇಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಖಂಡಿತ ಹೌದು ದಿವ್ಯ. ಡಾಕ್ಟರ್ ಉಮೇಶ್ ಅವರ ಪರಿಕಲ್ಪನೆ ಏನಂತ ಹೇಳಿದ್ರೆ, ಸಮುದಾಯ ಒಟ್ಟು ನಿಂತು ಕೆಲಸ ಮಾಡಿದಾಗ ಎಲ್ಲವೂ ತಂತಾನೆ ಸದೃಢವಾಗಿ ನಿಲ್ಲತ್ತೆ.
ಈ ವಿಶ್ವಕರ್ಮ ಸೇವಾ ಪ್ರತಿಷ್ಠಾನ ಏನಿದೆ, ಇದು ಈ ರೀತಿಯಾದಂಥ ಹಲವಾರು ಕಾರ್ಯಕ್ರಮಗಳು ಮಾಡುವ ಮುಖಾಂತರ ಇದು ನಿಜವಾಗ್ಲೂ ಬೇರೆ ಎಲ್ಲ ಸಮಾಜಗಳು ಕೂಡ ಮಾದರಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಮೊದಲನೆಯ ಇಂಜಿನಿಯರ್ಗಳು ಯಾರು ಅಂತ ಹೇಳಿದ್ರೆ ಅದು ವಿಶ್ವಕರ್ಮ ಸಮಾಜ. ಮೊದಲೇ ಆರ್ಕಿಟೆಕ್ಟ್ಗಳು ಯಾರು ಅಂತ ಹೇಳಿದ್ರೆ ಅದು ನಮ್ಮ ವಿಶ್ವಕರ್ಮ ಸಮಾಜ. ನಮ್ಮ ಉಮೇಶ್ ಅವರಿಗೆ ಮತ್ತು ಎಲ್ಲ ಅವರ ಸ್ನೇಹಿತರಿಗೆ ನಮ್ಮ ಸಹಕಾರ, ನಮ್ಮ ಬೆಂಬಲ ನಿಮ್ಮ ಸಮಾಜಕ್ಕೆ ಯಾವತ್ತೂ ಕೂಡ ಇರ್ತದೆ. ಏನೇ ನಮ್ಮ ಕಡೆಯಿಂದ ಆಗ್ಬೇಕಾಗಿರ್ತಕ್ಕಂಥದ್ದಿದ್ರೆ ಖಂಡಿತವಾಗಿಯೂ ತಾವು ನಮ್ಮ ಜೊತೆ ಮಾತನಾಡಿ ಕೇಳಿ, ನಾವು ನಿಮ್ಮ ಜೊತೆಲಿ ನಿಲ್ತೀವಿ, ನಿಮ್ಮ ಜೊತೆಲಿ ನಾವು ಇರ್ತೀವಿ.
ವಿಶ್ವಕರ್ಮ ಸಮಾಜದ ಹೆಗ್ಗುರುತಾದ ಪಂಚಕಸುಬಿನಲ್ಲಿ ಸಾಧನೆ ಮಾಡಿದ 5 ಸಾಧಕರಿಗೆ ವಿಶ್ವಕರ್ಮಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ವಿಶ್ವಕರ್ಮ ಸಮಾಜದಿಂದ ಹೊರಹೊಮ್ಮಿದ ಸಾಮಾಜಿಕ ಸಾಧಕರನ್ನು ವಿಶ್ವಕರ್ಮಶ್ರೀ ಪ್ರಶಸ್ತಿಯ ಮೂಲಕ ಗೌರವಿಸಲಾಯಿತು. ಜೊತೆಗೆ ಶ್ರೀ bhuvana Vishwakarma ಪ್ರಶಸ್ತಿ, ಶ್ರೀ ಕಾಳಿ ಪ್ರಶಸ್ತಿ, ಅಮರಶಿಲ್ಪಿ Jakkanachari ಪ್ರಶಸ್ತಿ, ಶ್ರೀ mouneshwara ಪ್ರಶಸ್ತಿ ಹಾಗೂ ಶ್ರೀ Veera Brahmendraswmy ಪ್ರಶಸ್ತಿಗಳನ್ನು ವಿಶ್ವಕರ್ಮ ಸಾಧಕರಿಗೆ ಪ್ರದಾನ ಮಾಡಲಾಯಿತು.
ಈ ಯುವಕ ನನ್ನ ಭಾಳ ಆತ್ಮೀಯ. ಈತನ ನಾನು ಸುಮಾರು ಒಂದು 15-20 ವರ್ಷದ ಹುಡುಗ ಇದ್ದಾಗಿಂದ ನೋಡ್ತಾ ಇದ್ದೀನಿ. ಅದಾದಮೇಲೆ ಬಹಳ ದಿನಗಳಾದಮೇಲೆ ಒಬ್ಬ ಉದ್ಯಮಿಯಾಗಿ ಮಾರ್ಪಟ್ಟು ಭಾಳ ಸಣ್ಣ ಪ್ರಾಯದಲ್ಲೇ ಭಾಳ ಯಶಸ್ವಿ ಆಗಿದ್ದಾರೆ ನಮ್ಮ ಉಮೇಶ್. ನಾನು ಅನೇಕ ಸಂಘಟನೆಗಳು ಮಾಡುವಂಥ ಕಾರ್ಯಕ್ರಮಕ್ಕೆ ನಾನು ಹೋಗ್ತಾ ಇರ್ತೇನೆ. ನಾನು ಈ ಸಂಘಟನೆಯಲ್ಲಿ ಹೆಂಗೆ ಆರ್ಗನೈಸ್ ಆಗಿರುತ್ತೋ, ಹೆಂಗೆ ಬರ್ತಾರೋ ಏನು ಅಂದ್ಕೊಂಡು ನಾನು ಇಲ್ಲಿ ಬಂದಾಗ ಎಷ್ಟು ದೊಡ್ಡ ದಿಗ್ಭ್ರಾಂತಿ ನನಗಾಯಿತು ಅಂದರೆ, ಕುಲದ ಮೇಲೆ ಯಾರು ಗೌರವವನ್ನು ಇಟ್ಟಿರ್ತಾರೆ ಅವರು ಸನಾತನ ಧರ್ಮವನ್ನು ಗೌರವ ಕೊಟ್ಟರು. ಇಡೀ ವಿಶ್ವದಲ್ಲಿ ಏನೇನು ನಿರ್ಮಾಣ ಆಗಬೇಕು ಅಂತ ಇತ್ತೋ, ಮನು ಬಂದು ಮನುಷ್ಯನ ಸೃಷ್ಟಿ ಮಾಡಿದ್ರೆ Vishwakarma ಬಂದು ಅವನಿಗೆ ಆಯುಧಗಳನ್ನ ಸೃಷ್ಟಿ ಮಾಡಿಕೊಟ್ಟ, ಊರುಗಳನ್ನ ಸೃಷ್ಟಿ ಮಾಡಿಕೊಟ್ಟ, ಕೇರಿಗಳನ್ನ ಸೃಷ್ಟಿ ಮಾಡಿಕೊಟ್ಟ, ಕಾಯಕವನ್ನು ಸೃಷ್ಟಿ ಮಾಡಿಕೊಟ್ಟ, ಎಲ್ಲವನ್ನೂ ಕಲಿಬೇಕು ಅಂತ ಹೇಳಿ. ಹಾಗಾಗಿ ಯಾರು ನಿಜವಾದ ದೇವರು ಅಂದರೆ ಅದು ವಿಶ್ವಕರ್ಮನೇ ನಿಜವಾದ ದೇವರು. ಕಾಯಕ ಕೊಟ್ಟ ಮನು ಅವನು. ಪ್ರಧಾನಮಂತ್ರಿಗಳು ಬಹಳ ಹೆಮ್ಮೆಯಿಂದ ಅದ್ಭುತ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ, Vishwakarma ಕಾರ್ಯಕ್ರಮ. ಅದೆಂಥ ಅದ್ಭುತ ಕಾರ್ಯಕ್ರಮ! 13,000 ಕೋಟಿ ರೂಪಾಯಿ ಇಟ್ಟಿದ್ದಾರೆ. ಮೊದಲು 15,000 ಸಾಮಗ್ರಿಗಳಿಗೆ, ಆಮೇಲೆ ಕಲಿಯೋದಕ್ಕೋಸ್ಕರ ಒಂದು ಕೇಂದ್ರ, ಆ ಕೇಂದ್ರಕ್ಕೆ ಅವನು ಹೋದರೂ ಕೂಡ ಅವನಿಗೆ ದಿನಕ್ಕೆ 500 ರೂಪಾಯಿ ಕೊಡುವಂಥದ್ದು, ಕೆಲಸವನ್ನು ಕಲಿಸುವಂಥದ್ದು, 1 ಲಕ್ಷ ರೂಪಾಯಿಯನ್ನು ಕೊಡುವಂಥದ್ದು, ಅವನು ಸರಿಯಾಗಿ ಪಾವತಿ ಮಾಡಿದ್ರೆ 2 ಲಕ್ಷ ಕೊಡುವಂಥದ್ದು, ಅವನ ಕಾಲ ಮೇಲೆ ತಾನು ನಿಂತು ಸ್ವಾವಲಂಬಿಯಾಗಿರುವಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ.
ತೇರಾಗಲೇ ನಿನ್ನ ಹೊತ್ತುಕೊಂಡು ಹೋಗಲು ಕೇಳದೆ ದೇವಿ ವರವ ಕೊಡಳು, ಹೊಗಳದೆ ನಾರಿ ಮನಸ್ಸು ಕೊಡಳು. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಗೀತಾಂಜಲಿ ಹಾಲುಗೆನ್ನಿಗೆ ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ.
ಉಮೇಶ್ ಅವರಿಗೆ ಧನ್ಯವಾದಗಳು. ಇವರ ಧ್ವನಿ ಸುರುಳಿಗೆ ಎಷ್ಟೋ ವರ್ಷಗಳ ಹಿಂದೆ ಹಾಡಿದ್ದೀನಿ. ದಕ್ಷಿಣಾಮೂರ್ತಿ ಮೇಲೆ ಮಾಡಿದಂತಹ ಮೊಟ್ಟ ಮೊದಲನೆಯ ಒಂದು ಧ್ವನಿ ಸುರುಳಿ ಇವರದೇ ಆಗಿದೆ, ಇವರ ನಿರ್ಮಾಣದಲ್ಲಾಗಿದೆ. ಸೊ ಅದರಲ್ಲಿ ನಾನು ಕೂಡ ಎರಡು ಹಾಡುಗಳನ್ನ ಹಾಡಿರುವಂತಹ ಒಂದು ಸೌಭಾಗ್ಯ ನನಗೆ. Thank you sir, thank you Umesh ಅವರೇ.
ಪ್ರೀತಿ ಎಂದರೇನು ಎಂದು ಈಗ ಸವಿನುಡಿಯಲಿ ತನು ಅರಳಿತು, ಸವಿಗನಸಲಿ ಮನ ಕುಣಿತು, ಒಲವಿನ ಈ ಮಾತಿಗೆ ಕರಗಿ ಹೋದೆ ನೋಟಕ್ಕೆ, ಕೊಡುವೆ ನಿನಗೆ ಬಾ ಪ್ರೀತಿ ಕಾಣಿಕೆ, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು.
ಸಮಾಜದ ವಿವಿಧ ರಂಗಗಳಲ್ಲಿ ಉನ್ನತ ಸಾಧನೆ ತೋರಿದ ಸಾಧಕರನ್ನು ಗೌರವಿಸುವ ವಿಶ್ವಕರ್ಮ ಸೇವಾ ರತ್ನ ಪ್ರಶಸ್ತಿಯನ್ನು ವಿವಿಧ ಕ್ಷೇತ್ರಗಳ ಗಣ್ಯರಿಗೆ ಪ್ರದಾನ ಮಾಡಲಾಯಿತು. ಡಾಕ್ಟರ್ ಉಮೇಶ್ ಕುಮಾರ್ ಅವರ ಪೂರ್ವಜರಾದ ಕಂಜೀರಾ ಚಕ್ರವರ್ತಿ ಶ್ರೀ ರಾಮಾಚಾರ್ ಹಾಗೂ ಪ್ರಖ್ಯಾತ ಶಿಲ್ಪಿ ರಾಜಶೇಖರಾಚಾರ್ಯ ಅವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಸಾಧಕರಿಗೆ ಪ್ರದಾನ ಮಾಡಲಾಯಿತು.
ನಾಯಕತ್ವವನ್ನು ಕೊಟ್ಟು ಈ ಕಾರ್ಯಕ್ರಮನ ರೂಪಿಸಿರುವಂಥ ಯುವಕರಾಗಿರುವಂಥ ಸನ್ಮಾನ್ಯ ಉಮೇಶ್ ಅವರೇ, ನನಗೆ ತಿಳಿದ ಮಟ್ಟಕ್ಕೆ ಇನ್ಯಾವ ಜನಾಂಗದಲ್ಲೂ ಈ ರೀತಿ ಕೌಶಲ್ಯತೆ ಕೈ ಕೆಲಸವನ್ನ ಇಷ್ಟು ಅದ್ಭುತವಾಗಿ ಕೆಲಸ ಮಾಡುವಂಥ ಶಕ್ತಿ, ಪ್ರತಿಭೆ ಭಗವಂತ ನಿಮಗೆ ಕೊಟ್ಟಿದ್ದಾನೆ. ನಿಜಕ್ಕೂ ನಿಮಗೆ ನಿಜಕ್ಕೂ ಆ ಭಗವಂತನ ಸಂಪೂರ್ಣ ಆಶೀರ್ವಾದವನ್ನು ಪಡೆದಂಥ ಒಂದು ಜನಾಂಗ.
ಡಾಕ್ಟರ್ ಉಮೇಶ್ ಕುಮಾರ್ ಅವರ ಬದುಕಿನ ಯಶೋಗಾಥೆಯ ಪರಿಚಯ ಮಾಡಿಕೊಡುವ ಧ್ರುವತಾರೆ ಪುಸ್ತಕವನ್ನು ಮಹೋತ್ಸವದಲ್ಲಿ ಗಣ್ಯರು ಬಿಡುಗಡೆ ಮಾಡಿದರು. ಅಕ್ಷಯ ಡೆವಲಪರ್ಸ್ ವತಿಯಿಂದ ನಿರ್ಮಿಸಲಾಗಿರುವ ವಿಶ್ವಕರ್ಮ ಎನ್ಕ್ಲೇವ್ ವಸತಿ ಬಡಾವಣೆಯನ್ನು ಸಮಾರಂಭದಲ್ಲಿ ಅನಾವರಣಗೊಳಿಸಲಾಯಿತು.
Vishwakarma ಸೇವಾ ಸಂಸ್ಥೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದು ಒಂದು ಎಕ್ಸ್ಟ್ರೀಮ್ಲಿ ಎಕ್ಸ್ಟ್ರೀಮ್ಲಿ ಸ್ಪೆಷಲ್ ಮೂಮೆಂಟ್ ನನಗೆ, because ವೇದಿಕೆ ಮೇಲೆ ಎಷ್ಟೊಂದು ಗಣ್ಯರು ಇದ್ದಾರೆ. ನಾನು ತುಂಬ ಚಿಕ್ಕವರು ಇಲ್ಲಿ ಬಂದದ್ದಕ್ಕೆ, ಬಟ್ ನಿಮ್ಮ ಪ್ರೀತಿಯಿಂದ ಕೊಟ್ಟೋದಕ್ಕೆ ನಾನು ಸ್ವೀಕರಿಸ್ತಾ ಇದ್ದೀನಿ, because I am very humble to be here today.
ಮಹೋತ್ಸವಕ್ಕೆ ಅನಿವಾರ್ಯ ಕಾರಣಗಳಿಂದ ಗೈರು ಹಾಜರಾಗಿದ್ದ ರಾಜ್ಯದ ಘನವೆತ್ತ ರಾಜ್ಯಪಾಲರಾದ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ಜಿ ಅವರು ಹಾಗೂ ರಾಜ್ಯದ ಸಹಕಾರ ಸಚಿವರಾದ ಶ್ರೀ ಕೆಎನ್ ರಾಜಣ್ಣ ಅವರು ಶುಭ ಸಂದೇಶಗಳನ್ನು ಕಳುಹಿಸಿಕೊಟ್ಟಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಏರ್ಪಡಿಸಲಾಗಿದ್ದ ವಿಶ್ವಕರ್ಮ ದೇವರನ್ನು ಸ್ತುತಿಸುವ ರಾಜ್ಯ ಮಟ್ಟದ ನೃತ್ಯ ಹಾಗೂ ಗಾಯನ ಸ್ಪರ್ಧೆಗೆ ಅಪಾರ ಜನಸ್ಪಂದನೆ ವ್ಯಕ್ತವಾಗಿತ್ತು. ಸ್ಪರ್ಧೆಯ ವಿಜೇತರಿಗೆ ಗಣ್ಯರು ಬಹುಮಾನಗಳನ್ನು ವಿತರಿಸಿದರು.
ಈ ಸಮಾರಂಭದ ಸಂಯೋಜಕ ವೀರ ಅಭಿಮನ್ಯುವಂತೆ ಏಕಪಾತ್ರದಲ್ಲಿ ಇಷ್ಟೊಂದು ದೊಡ್ಡ ಕಾರ್ಯಕ್ರಮವನ್ನು ಸಂಘಟಿಸಿರುವಂತಹ ಉದ್ಯಮಿ, ಸಂಸ್ಕೃತಿ ಪ್ರೇಮಿ ನನ್ನ ಗೆಳೆಯ ಉಮೇಶ್ ಕುಮಾರ್ ಅವರೇ, ಸನ್ಮಾನ್ಯ ಜಗ್ಗೇಶ್ ಹೇಳಿದಾಗೆ ಉಮೇಶ್ ಕುಮಾರ್ ಅವರು ಬಹಳ ದೊಡ್ಡ ಸಂಘಟಕರು. ಅವರಲ್ಲಿ ಉತ್ಸಾಹ ಇದೆ, ಉಲ್ಲಾಸ ಇದೆ, ಚೈತನ್ಯ ಶಕ್ತಿ ಇದೆ. Vishwakarma ಈ ವಿಶ್ವವನ್ನು ಸೃಷ್ಟಿ ಮಾಡಿದಂತಹ, ಆದಿಯೂ ಇಲ್ಲದ ಅನಂತವೂ ಇಲ್ಲದಂತಹ, ಎಲ್ಲವನ್ನೂ ಒಳಗೊಂಡಂತಹ ಒಂದು ದೊಡ್ಡ ಶಕ್ತಿ. ಋಗ್ವೇದದ ಪ್ರಕಾರ ಸೃಷ್ಟಿ ದೇವತೆಯ ಅಮೂರ್ತ ರೂಪವೇ Vishwakarma. Vishwakarma ಬ್ರಹ್ಮಾಂಡದ ವಾಸ್ತುಶಿಲ್ಪಿ, 64 ಕಲೆಗಳ ಸಾಧಕ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಮಾರಂಭದಲ್ಲಿ Vishwakarma ಸಮುದಾಯದ 200ಕ್ಕೂ ಹೆಚ್ಚಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಶಿಕ್ಷಣದ ಮಹತ್ವವನ್ನು ಸಾದರಪಡಿಸಲಾಯಿತು. ಕಾರ್ಯಕ್ರಮದ ಭವ್ಯ ವೇದಿಕೆಯಲ್ಲಿ ಆಯೋಜಿಸಿದ್ದ ಸಂಗೀತ, ನೃತ್ಯವನ್ನು ಒಳಗೊಂಡ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಮಾವೇಶಕ್ಕೆ ಹೊಸ ರಂಗು ತಂದು ನೆರೆದಿದ್ದ ಸಾವಿರಾರು ಜನರಿಗೆ ಮನೋಲ್ಲಾಸವನ್ನು ನೀಡಿದವು. ವಿಶೇಷವಾಗಿ Vishwakarma ದೇವರ ಪ್ರತಿಕೃತಿಯನ್ನು ವೇದಿಕೆ ಮೇಲೆ ಅನಾವರಣಗೊಳಿಸಿದ ನೃತ್ಯವು ನೆರೆದಿದ್ದ ಸಭಿಕರನ್ನು ಪುಳಕಿತರನ್ನಾಗಿ ಮಾಡಿತು.
ಸೃಷ್ಟಿಕರ್ತನೇ, ಪರಂಜ್ಯೋತಿಯೇ, ಪರಬ್ರಹ್ಮನೇ. ವಿಶ್ವಕರ್ಮನೇ, ಜಗವ ಸೃಷ್ಟಿಸಿದೆ ಸ್ವಾಮಿ, ಸ್ವರ್ಗವ ನಿರ್ಮಿಸಿದೆ. ಪಂಚಭೂತನೇ ನೀನು, ಎಲ್ಲ ಕಲೆಗಳ ಅಧಿಪತಿಯೇ. ಆತ್ಮವು ನೀನೆ, ಆರಂಭ ನೀನೆ, ಪರಮಾತ್ಮನು ನೀನೆ. ಧರ್ಮ ಒಂದೇ, ಕುಲ ಒಂದೇ, ವಿಶ್ವಕರ್ಮನೇ ಜಗತ್ತಂದೆ. ಧರ್ಮ ಒಂದೇ, ಕುಲ ಒಂದೇ, ವಿಶ್ವಕರ್ಮನೇ ಜಗತ್ತಂದೆ.
ಇದೊಂದು ಬಹಳ ಪರ್ವದಿನ, ತುಂಬ ಅದ್ಭುತವಾದ ಕಾರ್ಯಕ್ರಮ. ಎಲ್ಲದ ಕ್ರೆಡಿಟ್ಟು ನಮ್ಮ ಉಮೇಶ್ ಕುಮಾರಿಗೆ ಹೋಗಬೇಕು. ಅವರು ತನ್ನ ಕರ್ತೃತ್ವ ಶಕ್ತಿಯಿಂದ, ಇಚ್ಛಾಶಕ್ತಿಯಿಂದ, ಕ್ರಿಯಾಶಕ್ತಿಯಿಂದ ಆತ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾನೆ. ಅವನು ಅದ್ಭುತವಾದ ಕೆಲಸಗಾರ, ಆರ್ಗನೈಸರ್. ಬಹಳ ಆರ್ಟಿಸ್ಟಿಕ್ ಇದೆ, ಅವರ ಮನೆತನದಲ್ಲೇ ಬಂದಿದೆ ಆರ್ಟ್. ಆದ್ದರಿಂದ ಅದನ್ನು ಆರ್ಟಿಸ್ಟಿಕ್ ಆಗಿ ಅದನ್ನು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ಪ್ರತಿ ಸಲ ಹೊಸದು ಮಾಡ್ತಾರೆ.
Vishwakarma ಸಮಾಜದ ಮೇರು ಸಾಧಕರಾದ ಡಾಕ್ಟರ್ Chandrashekhar Kambara ಅವರ ಘನ ಉಪಸ್ಥಿತಿಯು ಸಮಾರಂಭದ ಮೌಲ್ಯವನ್ನು ಇನ್ನಷ್ಟು ಹೆಚ್ಚಿಸಿತ್ತು.
ಸರ್ವ ಸಮಾಜದ ವೈವಿಧ್ಯಮಯ ಕ್ಷೇತ್ರಗಳ ಅನೇಕ ಗಣ್ಯರು ಮಹೋತ್ಸವದಲ್ಲಿ ಉಪಸ್ಥಿತರಿದ್ದು ಸಮಾರಂಭದ ಘನತೆಯನ್ನು ಹೆಚ್ಚಿಸಿದರು. ಮಹೋತ್ಸವಕ್ಕೆ ಆಗಮಿಸಿದ್ದ ಗಣ್ಯರಿಗೆ ಗೌರವ ಸನ್ಮಾನ ಪ್ರದಾನ ಮಾಡಿ ಕೃತಜ್ಞತೆ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ವೀಕ್ಷಕರಲ್ಲಿ ಒಬ್ಬ ಅದೃಷ್ಟಶಾಲಿಯನ್ನು ಲಕ್ಕಿ ಡಿಪ್ ಮೂಲಕ ಆಯ್ಕೆ ಮಾಡಿ 25 ಗ್ರಾಂ ಬೆಳ್ಳಿಯ Vishwakarma ಮೂರ್ತಿಯನ್ನು ನೀಡಿ ಗೌರವಿಸಲಾಯಿತು.
ಉಮೇಶ್ ಅವರು ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ರಾಜ್ಯ ಮಟ್ಟದ ಈ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಬಹುಶಃ ನಮ್ಮ ಮನೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಅಂಥದ್ರಲ್ಲಿ ರಾಜ್ಯ ಮಟ್ಟದ ಈ ಕಾರ್ಯಕ್ರಮ ಮಾಡಬೇಕಂದ್ರೆ ಸಮಯ, ಎಲ್ಲರನ್ನ ಒಗ್ಗೂಡಿಸೋದು, ಎನರ್ಜಿ ಎಲ್ಲವನ್ನು ಕೂಡ ದಾರ ಎರಿಬೇಕಾಗ್ತದೆ. ಅದನ್ನು ಅವರು ಇವತ್ತು ಏನೇ ಅಪೇಕ್ಷೆ ಇಲ್ಲದೆ ಈ ಮಟ್ಟಕ್ಕೆ ಅವರು ಮಾಡ್ತಾ ಇದ್ದಾರೆ. ನಿಜವಾಗಲೂ ಅವರಿಗೆ ಆ ಭಗವಂತ ಎಲ್ಲ ರೀತಿಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಮುಂದಿನ ಯಶಸ್ವಿ ಜೀವನ ನಡೆಸಲಿಕ್ಕೆ ರಾಜಕೀಯದಲ್ಲಿ ಕೂಡ ಅವರಿಗೊಂದು ಉನ್ನತ ಸ್ಥಾನ ಸಿಗಲಿ ಅಂತೇಳಿ ನಾನು ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ರಾಜ್ಯದ ಮೂಲೆ ಮೂಲೆಯಿಂದ 5,000ಕ್ಕೂ ಹೆಚ್ಚು Vishwakarma ಹಾಗೂ ಸರ್ವ ಜನಾಂಗದ ಬಂಧು ಬಾಂಧವರು ಈ ಸಮಾರಂಭದಲ್ಲಿ ಉತ್ಸಾಹದಿಂದ ಭಾಗವಹಿಸಿ ಸಮಾರಂಭವನ್ನು ಅವಿಸ್ಮರಣೀಯವಾಗಿಸಿದರು. ಶ್ರೀ ವಿರಾಟ್ Vishwakarma ಮಹೋತ್ಸವವು ಮುದ್ರಣ ಮಾಧ್ಯಮ, ಎಲೆಕ್ಟ್ರಾನಿಕ್ ಮಾಧ್ಯಮ ಹಾಗೂ ಡಿಜಿಟಲ್ ಮಾಧ್ಯಮಗಳಲ್ಲಿ ವ್ಯಾಪಕ ಪ್ರಚಾರ ಪಡೆದಿದ್ದು, ಇದಕ್ಕಾಗಿ ಪ್ರತಿಷ್ಠಾನವು ಮಾಧ್ಯಮ ಸ್ನೇಹಿತರಿಗೆ ವಿಶೇಷ ಕೃತಜ್ಞತೆಯನ್ನು ಸಲ್ಲಿಸುತ್ತದೆ.
ಕರ್ನಾಟಕದಲ್ಲಿ Vishwakarma ಉತ್ಸವ ನಮ್ಮ ಅತ್ಯಂತ ಹೆಚ್ಚಿನ ಹೆಮ್ಮೆಯ ಉತ್ಸವ ಆಗಬೇಕು ಅನ್ನೋದು ನನ್ನ ಮಹದಾಸೆ ಕೂಡ ಹೌದು. ತಮ್ಮ ಅಭಿಮಾನ ನೋಡಿದಾಗ ಇನ್ನೂ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ನಾನು ಹೆಚ್ಚಿನ ಕೆಲಸ ಮಾಡಬೇಕು ಅಂತ ಬಯಸ್ತೀನಿ. ಒಂದು ಸಂತೋಷದ ವಿಚಾರ ಏನು ಹೇಳಬೇಕಂದ್ರೆ, ಕಳೆದ ಕೆಲವು ವರ್ಷಗಳಿಂದ ಅಂತಲೇ ಕರಿಬೋದು, ವಿಶ್ವಕರ್ಮರು ರಾಜ್ಯಾದ್ಯಂತ ಎಲ್ಲ ಕಡೆ ಸಂಘಟಿತರಾಗ್ತಾ ಇದ್ದಾರೆ. ವಿಶ್ವಕರ್ಮರಲ್ಲಿ ತಮ್ಮ ಸಂಸ್ಕೃತಿ ಪರಂಪರೆ ಬಗ್ಗೆ ಅಭಿಮಾನ ಜಾಸ್ತಿನೇ ಮೂಡ್ತಾ ಇದೆ ಅಂತ ಹೇಳ್ಬೋದು. ಎಲ್ಲರೂ ರಾಜ್ಯಾದ್ಯಂತ ದಯಮಾಡಿ ನಮ್ಮ ಸಂಘಟನೆಯನ್ನು ಒಗ್ಗೂಡಿಸ್ಬೇಕು, ನಮ್ಮ ಹೋರಾಟ ಹಾಗೂ ನಮ್ಮ ಶಕ್ತಿಯನ್ನು ಬಲಪಡಿಸಬೇಕು ಅಂತ ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳಲ್ಲಿ, ಪದಾಧಿಕಾರಿಗಳಲ್ಲಿ, ಇಡೀ ಜಿಲ್ಲೆಯ ರಾಜ್ಯದಲ್ಲಿ ನಾನು ಕೇಳ್ಕೊತೀನಿ. ನನ್ನ Vishwakarma ಸೇವಾ ಕಾರ್ಯಗಳ ನಿಮಿತ್ತ ರಾಜ್ಯದ ತುಂಬೆಲ್ಲ ನಾನು ಪ್ರವಾಸ ಮಾಡೋಕ್ಕೆ ಶುರು ಮಾಡಿದೆ. ಆಗ ಗಾಡಿಗಳ ಮೇಲೆ ಜೈ Vishwakarma, ನಮೋ Vishwakarma ಈ ಥರ ಎಲ್ಲ ಒಂದು ಸ್ಟಿಕ್ಕರ್ಗಳನ್ನ ನಾನು ಈ ನಡುವೆ ಜಾಸ್ತಿ ನೋಡ್ತಾ ಬರ್ತಾ ಇದ್ದೀನಿ. ಒಂದು ಅಭಿಯಾನ ಅಂತ ಕೂಡ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ, ಜೈ Vishwakarma ಅಭಿಯಾನ ಅಂತ. ಜೈ Vishwakarma ಅನ್ನೋದು ನಮ್ಮ ರಕ್ತದಲ್ಲಿ ಅದು ಇದೆ, ನಮ್ಮ ಕುಲದಲ್ಲಿದೆ, ನಮ್ಮ ಶಕ್ತಿನಲ್ಲಿದೆ. ಆದರೆ ನಾವು ಇನ್ನೊಬ್ಬರಿಗೆ ಅದನ್ನು ನಾವು ತೋರಿಸ್ಬೋದು. ತಾವೆಲ್ಲ ಕೆಲವು ಸಂಘ ಸಂಸ್ಥೆಗಳಲ್ಲಿ ನೋಡಿರ್ಬೋದು, ಲಯನ್ಸ್ ಇರ್ಬೋದು, ರೋಟರಿ ಇರ್ಬೋದು. ನಾನು ಒಬ್ಬ ಲಯನ್ಸ್ ಸಂಸ್ಥೆ ಅಧ್ಯಕ್ಷ. ಎಲ್ಲರೂ ನಾವು ಒಂದು ಲಯನ್ಸ್ ಪಿನ್ ಅಂತ ಹಾಕೊಂಡು ಬರ್ತೀವಿ. ಏನಕ್ಕೆ ಅಂತ ನೋಡಿದಾಗ, ಓ ನೀನು ನಮ್ಮವನಪ್ಪ, ನಾವು ನೀವು ಬಾಂಧವರು, ನಾವು ಫ್ರೆಂಡ್ಸ್ ಅಂತ ಕರಿತೀವಿ. ಅದೇ ರೀತಿ ಒಂದು ಅಭಿಯಾನವನ್ನು ರಾಜ್ಯಾದ್ಯಂತ ನಾವು ಶುರು ಮಾಡಬೇಕು. ಅದು ಗಾಡಿಲಾಗಿರ್ಬೋದು, ಪಿನ್ನಲ್ಲಾಗಿರ್ಬೋದು, ಪೆನ್ನಲ್ಲಾಗಿರ್ಬೋದು, ಕೈಯಲ್ಲಾಗಿರ್ಬೋದು, ಎಲ್ಲಾದರೂ ಆಗಿರ್ಬೋದು, ಹೃದಯದಲ್ಲಾದರೂ ಆಗಿರ್ಬೋದು. ಎಷ್ಟು ಜನ ಜೈ Vishwakarma ಅಂತೀರಾ? ಜೈ Vishwakarma.
ಶ್ರೀ ವಿಶ್ವಕರ್ಮ ಸೇವಾ ಪ್ರತಿಷ್ಠಾನದ ಸಂಸ್ಥಾಪಕ ಕಾರ್ಯಾಧ್ಯಕ್ಷರಾದ ಹಾಗೂ ವಿಶ್ವಕರ್ಮ ಸಮಾಜದ ಪ್ರಭಾವಶಾಲಿ ರಾಜ್ಯ ಮುಖಂಡರಾಗಿರುವ ಡಾಕ್ಟರ್ BM Umesh Kumar ಅವರ ಸಂಘಟನಾ ಶಕ್ತಿ ಈ ಮಹೋತ್ಸವದ ಮೂಲಕ ಮತ್ತೊಮ್ಮೆ ರುಜುವಾತಾಯಿತು.
ಉಮೇಶ್ ಅವರ ಕಾರ್ಯಕ್ರಮ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇಡೀ ಸಮಾಜದಲ್ಲಿ ಸಮಾಜದ ಸಂಘಟನೆಯನ್ನು ಮಾಡಬೇಕು, ವಿಶ್ವಕರ್ಮ ಸಮಾಜದ ಸಂಸ್ಕೃತಿಯನ್ನು ಹೊರಹೊಮ್ಮಿಸಬೇಕು, ಅಲ್ಲಿ ದುಡಿದಂಥವರಿಗೆ ಪುರಸ್ಕಾರಗಳನ್ನು ಮಾಡಬೇಕು. ಇದೆಲ್ಲವನ್ನ ತುಂಬಿಕೊಂಡು ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಬಹಳ ಅಭೂತಪೂರ್ವ ಅಂತಕ್ಕಂಥದ್ದಾಗಿ ನಾವು ಭಾವಿಸ್ತೇವೆ. ಕರ್ನಾಟಕಾದ್ಯಂತ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಭಾಗವಹಿಸಿ ನೋಡಿದ್ದೇವೆ, ರಾಜ್ಯ ಮಟ್ಟದ ಎಷ್ಟೋ ಕಾರ್ಯಕ್ರಮಗಳನ್ನು ನೋಡಿದ್ದೇವೆ. ಆದರೆ ನಮ್ಮ ಉಮೇಶ್ ಅವರು ಮಾಡ್ತಕ್ಕಂಥ ಈ ಕಾರ್ಯಕ್ರಮಗಳಿಗೆ ಹೋಲಿಕೆ ಮಾಡಿದ್ರೆ ಬಹುಶಃ ಅದಾವುದೂ ಕೂಡ ಇದರ ಮುಂದೆ ಇಲ್ಲ ಅಂತಕ್ಕಂತಹದನ್ನು ಘಂಟಾಘೋಷವಾಗಿ ಹೇಳಬೇಕಾಗ್ತದೆ ಬಂಧುಗಳೇ. ಇವತ್ತು ಇಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆ ವೈಶ್ವಕರ್ಮನ ಪರಂಪರೆಯನ್ನು ಉಳಿಸ್ತಕ್ಕಂಥದ್ದಾಗಿರಬೇಕು. ವಿಶ್ವಕರ್ಮ ನಿರಾಕಾರ ಪರಮಾತ್ಮ, ಜಗತ್ತಿನ ಏಕೈಕ ಪರಮಾತ್ಮ ಅಂತಕ್ಕಂಥದ್ದಾಗೆ ಹೇಳಲ್ಪಟ್ಟಿದೆ. ದೇವಲೋಕ, ಭೂಲೋಕ, ಪಾತಾಳ ಲೋಕಗಳೇ ಮೊದಲಾಗಿರ್ತಕ್ಕಂಥ ಸಮಸ್ತ ಲೋಕಗಳಲ್ಲಿ ದೇವ ಏಕಃ, ಒಬ್ಬನೇ ದೇವ, ಆ ವಿಶ್ವಕರ್ಮ ಅಂತಕ್ಕಂಥದ್ದನ್ನು ವೇದಗಳು ವ್ಯಕ್ತಪಡಿಸ್ತಾ ಇದೆ ಬಂಧುಗಳೇ.
ಈ ಸಮಾವೇಶದ ಯಶಸ್ಸಿಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಶ್ರೀ ವಿಶ್ವಕರ್ಮ ಸೇವಾ ಪ್ರತಿಷ್ಠಾನದ ವತಿಯಿಂದ ಅನಂತ ಅನಂತ ಕೃತಜ್ಞತೆಗಳು. ತಮ್ಮ ಪ್ರೋತ್ಸಾಹ, ಸಹಕಾರ ಹೀಗೆಯೇ ನಮ್ಮ ಜೊತೆಯಿರಲಿ ಎಂದು ನಾವು ವಿನಂತಿಸಿಕೊಳ್ಳುತ್ತೇವೆ. 2025ರ ಶ್ರೀ ವಿರಾಟ್ ವಿಶ್ವಕರ್ಮ ಮಹೋತ್ಸವದಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು.